ಇದೆ ನೋಡಿ ಚೌಡೇಶ್ವರಿ ದೇವಸ್ಥಾನ. ಇದು ಈ ತರ ಇರೋದು, ಅಂದ್ರೆ ಗೋಪುರ ಏನಿಲ್ಲ ದೇವ್ರಿಗೆ. ನೋಡಿ ಚೌಡೇಶ್ವರಿ ದೇವಿ ಇದೆ. ತಳ್ರ ಬೇಗ ಬೇಗ ಐಟಮ್ಸ್ ಎಲ್ಲ.
ಹುಡುಕು.
ಚಿಕನ್ ಕಬಾಬ್ ಮಾಡುವ ವಿಧಾನ, ಚಿಕನ್ ಕಬಾಬ್ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೀಟಾಗಿ ಕಲ್ಸ್ಕೊಳ್ಳಿ.
ಇರ್ಲಿ ಬೋಣ.
ಕಣ್ಣು ಒಳ್ಳೇದು.
ಅವಾಗ್ಲೇ ಒಂದ್ ಸುಣ್ಸ್ಬೇಕಾರೆ ದಪ್ಪ ಇರ್ಬೇರೆ ಸುಣ್ಸ್ಬಿಟ್ಟದೆ.
ಸಾಕು. ಸ್ಟಾರ್ಟ್ ಹೇಳು.
Welcome to Black Bull Cafe vlog daily ಲಾಗ್ಗೆ ಸ್ವಾಗತ ಸುಸ್ವಾಗತ.
Vlogs ಓಡಿ ಒಂಬ.
ವಾಡೆ ಒಂಬ ಒಂದ್ ಶಾಟ್.
ಇದೇ ನೋಡಿ ಫ್ರೆಂಡ್ಸ್ ಚೌಡೇಶ್ವರಿ ದೇವಸ್ಥಾನ. ಇಲ್ಲಿಗೆ ಬಂದಿದ್ದು ನಾವು ಇವತ್ತು ಪೂಜೆ ಮಾಡ್ಸೋಕ್ಕೆ. ಹರಕೆ ಇತ್ತು, ಅದಕ್ಕೇನೆ ಎಲ್ಲರೂ ಬಂದಿದ್ದೀವಿ ಇಲ್ಲೇ. ಹರಕೆ ಒಪ್ಸ್ಬಿಟ್ಟು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋದ ಅಂತ. ನೋಡಿ
ಪೂಜೆ ಆಗಿದೆ.
ನೋಡಿ ಗೈಸ್, ಇದು ಚೌಡೇಶ್ವರಿ ದೇವಸ್ಥಾನ.
ಎಲ್ಲ ರೆಡಿ ಐಟಮ್ ಎಲ್ಲ ಐತೆ, ಮಾಡೋದಷ್ಟೇ. ತಿನ್ನೋಕ್ ಮಾಡ್ತಾನೆ ನೀನ್ ಬರ್ಬೇಕು.
ಅಂದ್ರೆ ಗೋಪುರ ಏನಿಲ್ಲ ದೇವ್ರಿಗೆ. ನೋಡಿ ಚೌಡೇಶ್ವರಿ ದೇವಿ ಇದೆ. ಚೌಡೇಶ್ವರಿ ದೇವಾಲಯಗಳಿರೋದು ತುಂಬಾ ಕಮ್ಮಿ. ನೀವು ಬರ್ಬೇಕಂದ್ರೆ ನಿಯರೆಸ್ಟ್ ಕೊಪ್ಪದಿಂದ ಬರ್ಬೋದು. ನೀವು ಅಲ್ಲಿ ಬಂದ್ರೆ ಯಾರು ಕೇಳಿದ್ರೆ ಹೇಳ್ತಾರೆ ನಿಮ್ಗೆ ಯಾವ ಪ್ಲೇಸ್ ಅಲ್ಲಿ ಐತೆ ಅಂತ. ನೋಡಿ ಗೋಪುರ ಎಲ್ಲ ಡೈರೆಕ್ಟ್ ದೇವ್ರನ್ನ ಮರದ ಕೆಳಗಡೆನೆ ಪೂಜೆ ಮಾಡೋದು. ಜನಗಳು ಅಷ್ಟೇನೆ ಬರ್ತಾ ಇರ್ತಾರೆ ಜನಗಳು. ನೋಡಿ ಸುತ್ತಮುತ್ತ ತೋರಿಸ್ತಾ ಇದ್ದೀನಿ ಯಾವ ತರ ಐತೆ ಅಂತ ಟೆಂಪಲ್.
ಆಯ್ತು, ಪೂಜೆ ಮಾಡೋದು.
ನೋಡಿ ಇವತ್ತು ಒಂದು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದು ಎಲ್ಲ. ಇದು ನೋಡಿ, ನೀವಿಲ್ಲಿ ಕೋಳಿ ಕುಯ್ತೀರಾ ಇಲ್ಲ ನಿಮ್ದು ಹರಕೆ ಒಪ್ಪಿಸ್ತೀನಿ ಅಂದ್ರು ನೀವು ಇಲ್ಲಿ ಹರಕೆ ಒಪ್ಪಿಸ್ಬೋದು. ಇಲ್ಲಿ ಬಹಳ ಶಾಂತವಾಗಿ ಮತ್ತೆ ಪೀಸ್ಫುಲ್ ಆಗೈತೆ ದೇವಸ್ಥಾನ. ಕೋಳಿ ತಂದಿದ್ದೀವಿ, ಕಟ್ ಮಾಡ್ಕೊಂಡು ಇಲ್ಲೇ ಪೂಜೆ ಮಾಡೋಣ ಅಂತ ಎಲ್ಲ ಬಂದಿದ್ದಾರೆ.
ನೋಡಿ ಗೈಸ್, ಒಂದು ಫಂಕ್ಷನ್ ಐತೆ ಇಲ್ಲಿ, ಒಂದು ಫಂಕ್ಷನ್ ಐತೆ, ಅದ್ ಬಿಟ್ರೆ ಇದೊಂದು ಐತೆ. ಇವಾಗ ಹೋಗಿ ಎಲ್ಲ ಕ್ಲೀನ್ ಮಾಡ್ಬೇಕು. ಕ್ಲೀನ್ ಮಾಡ್ಬಿಟ್ಟು ಅಡಿಗೆ ಮಾಡ್ತಾರೆ ಯಾರಾದ್ರು ಮಾಡಿ. ಆಯ್ತು ವಾರ ಅಲ್ಲ ಅವ್ರು ಹಿಡಿತೀವಿ. ಬೈಕು ಪೇರಲ್ಲ ನೋಡಿ. ಗಾಡಿಗಳೆಲ್ಲ ಇಲ್ಲೇ ನಿಲ್ಸಿದ್ವಿ, ಎಲ್ಲ ಗಾಡಿಗಳು, ಎಲ್ಲ ಹುಡುಗರುಗಳ ಗಾಡಿ. ಏನ್ ಕೆಲಸ ಮಾಡೋದು, ಎಲ್ಲಿ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಇದೇ ನೋಡಿ ಗಾಯ್ಸ್ ಟೆಂಪಲ್ಲು. ಅಡ್ರೆಸ್ ಬೇಕಾದ್ರೆ ನೀವು ಮೆಸೇಜ್ ಹಾಕಿ, ಯೂಟ್ಯೂಬಲ್ಲಿ ಹಾಕ್ತೀನಿ ವಿಡಿಯೋ ಇದು. ನೀವು ಮನೇಲಿ ಫಂಕ್ಷನ್ ಮಾಡ್ತೀನಿ ಅಂದ್ರೆ ಯಾವ್ದಾರು ಹರಕೆ ಇದ್ರೆ ಬಂದು ನೀವು ಇಲ್ಲಿ ಒಪ್ಪಿಸ್ಬಹುದು. ಐಟಮ್ಸ್ ಎಲ್ಲ ತಗೊಳ್ಳಿ, ತಗೊಳ್ರ ಬೇಗ ಐಟಮ್ಸ್ ಎಲ್ಲ.
ಸುಮಾರು ದಿನ ಆಗದೆ ಅಡೆಗೆ ಶಾರ್ಟ್ ಹಾಕಿ ಅಡೆಗೆ.
ಕಡೆ ಜಾಗ ಕೊಟ್ರಲ್ಲ ಒಂದ್ ಸ್ವಲ್ಪ.
ಡ್ರೈವರ್ ಸೀಟ್ಗೆ ಹೋಗ್ಬಿಟ್ಟು ಹೊತ್ತು ಹೊತ್ತು
ಬಲ ಬಲ ಇಲ್ಲಿ ಇಲ್ಲಿ ಬಲ.
ಈ ಕಡೆ ಬಂದ್ ಕೂರೋದ್ ನೋಡಿದೀನಿ ಡ್ರೈವರ್ ಸೀಟ್ ಹತ್ರ.
ಅಲ್ಲೋ ಶಿಫ್ಟು ಸೀಟ್ ಎತ್ಕೊಂಡ್ ಮನೆಗೆ ಹೋಗಲ್ಲ ಅಲ್ಲಿ.
ಇದ್ಯಾಕಲ್ಲ ಫ್ಲೈಟ್ ನಿಂತೆ ಹೋಯ್ತು, ಇದ್ಯಾಕಲ್ಲ ಹೆಲಿಕಾಪ್ಟರ್ ನಿಂತೆ ಹೋಯ್ತು, ತಿರ್ಗೋ ನಿಂತ.
ಹುಷಾರಿಲ್ಲ.
ಅಯ್ಯೋ ಕೊಸು ಕೊಸುವಾಗ ಒಂದ್ ಶಾರ್ಟ್ ಹಾಕಿ ಅದ್ಗೆ
ಏನು ಮಾಡಕ್ಕಿಲ್ಲ ಬಾ ಬಾ ಚೊಳಿಕೆ.
ಶರ್ಟ್ ಗಿಟ್
ಎಲ್ಲಲ್ಲ ವಾ ನೋಡಿ ತಿರುಗ್ತೈತೆ.
ಹೆಲಿಕಾಪ್ಟರ್ ತರಿಸಿದ್ದೀವಿ ನೋಡಿ ಫ್ರೆಂಡ್ಸ್.
ಇದಕ್ಕಲ್ಲ ಗಣಪತಿ ಅವ್ನ್ ಸಿಟ್ಟಿದ್ದೀರಿ.
ಇದ್ಯಾಕಲ್ಲ ಗಣಪತಿ ಅವ್ರು ಸಿಕ್ಕಿದೀರಾ?
ಹೆಲಿಕಾಪ್ಟರ್ ಮೇಲೆ ಕೂರ್ಸು ಹೋಗ್ಲಿ ಪಾಪ, ಊರ್ಗ್ ಹೋಗ್ಲಿ. ತುಂಬಾ ವರ್ಷ ಆಯ್ತು ನಮ್ಮ ಊರ್ಗ್ ಹೋಗಿದ್ದು.
ಕೆರೆ ಬಿಟ್ಟಿಲ್ಲ ಇನ್ನೂ.
ಬಿಡ್ಲ ಕೆರೆಗೆ ತಗೋಬಿಡು.
ಹೆಲಿಕಾಪ್ಟರ್ ಹೋಯ್ತದ ಬಿಡು ಬೈ ಕೆರೆಗೆ.
ಕೆರೆ ಬಿಟ್ಬಿಟ್ರಲ್ಲ.
ಮೇಲಿಂದ ಫುಲ್ ಒಳ್ಳೆ ಡೈ ಹೊಡ್ದಿ ಮಸ್ತಾಗಿ ಸ್ನಾನ ಮಾಡ್ಕೊಂಬಂದು
ಹಿಂದೆ ಕುರ್ಸಿ ಶಾರ್ಟ್ ಹಾಕಣ.
ಚಿಕನ್ ಮುಟ್ಬಿಡ ಬೇಡ.
ಅವ್ರು ಮುಟ್ಟವ್ರೆ ಚಿಕನ್ ತಿಂದವ್ರೆ ಮಟನ್.
ಕಿರೀಟ ಕಿರೀಟ ಗಣಪತಿ ಕಿರೀಟ ಹೋದ್ರಾಯ್ತು.
ಮದುವೆಗೆಲ್ಲ ಇದೆ ಜಾಸ್ತಿ ಫಸ್ಟ್. ಒಂದ್ ಸಿಕ್ಬಿಟ್ರು ಸಾಕಲ್ಲ ಕುತ್ಕೊಂಡ್ ಮನಿಕೊಳಕ್ಕೆ. ವಾಲ್ ಬಿದ್ದವ್ರು ಬಿಟ್ರು, ವಾಲ್ ಬಿದ್ದವ್ರು.
ಎಲ್ಲ ಸೆಟಪ್ ಆಯ್ತು, ಇವಾಗ ಅಡುಗೆ ಮಾಡಬೇಕು. ಮಾಮೂಲಿ ಕೋಳಿ ಕ್ಲೀನ್ ಮಾಡಿ. ಡಾಗೇಶ್ ನೋಡಿ ಫ್ರೆಂಡ್ಸ್. ಏ ಬಾರ ಇಲ್ಲಿ, ಏ ನಾಯಿ ಬಾ ಇಲ್ಲಿ. ಪಾಪ ನೀಟಾಗಿ ಬುಡ್ಸಿ ತೊಳ್ಕೊ ಬಂದೆ, ಕಟ್ ಮಾಡಬೇಕು ಇಲ್ಲಿ.
ನಮಗ್ ಸಾಲ್ತದ ಸಾಲದಿಲ್ವ, ಅವ್ರನ್ನ ಕರಿಬೇಕಾ?
ಇದು ಅದೇ ಮುಂದೆ ಐತಲ್ಲ ಕಬ್ಬಣ ಸ್ಟೀಲ್ದು ಮತ್ತೆ ಸಿಮೆಂಟ್ದು.
ಆಗಿದೆ ಕಲ ಈಗ.
ಪ್ಲೌಡ್ ಶೀಟ್ ಇಲ್ಲ.
ಹೀರೋ ನಂಬರ್ 1 ಇವರೇ, ಬೈಲ್ಕುಪ್ಪ ಹೀರೋ ನೋಡಿ. ನೋಡಿ ಗಾಯ್ಸ್, ಅಲ್ಲಿ ಕೋಳಿ ರೆಡಿ ಆಯ್ತು. ಇಲ್ಲಿ ತಲೆ ರೆಡಿ ಮಾಡ್ತಾವ್ರೆ. ಇಲ್ಲೊಂದು ಫಂಕ್ಷನ್ ಇದೆ, ಆಮೇಲೆ ಊಟಕ್ಕೆ ಹೋಗ್ಬೇಕು ಇಲ್ಲಿ.
ಎಲ್ಲಕ್ಕೂ ಹಂಗ್ ಮಾಡೋಣ, ಆಮೇಲೆ ನೋಡೋಣ ಡಿಸೈಡ್.
ಬ್ಲ್ಯಾಕ್
ಏನಂತ ಗೊತ್ತಾ, ಎಲ್ರಿಗೂ welcome guys, Black Bull Cafe daily vlogs.
ಎಲ್ಲರಿಗೂ ವಂದನೆಗಳು ಗಾಯ್ಸ್.
ನೀವ್ ಹೇಳಿ, ಮೂರ್ ಜನ ಸೇರ್ಕೊಂಡು ಹೇಳ್ರಲ್ಲ. ಲೋ ಚಿನ್ನೋ ಹೇಳ, ಎಲ್ರಿಗೂ welcome guys. Low ಹೇಳ್ಬರಲ್ಲ.
ಹೇಳ್ರಪ್ಪ.
ಬ್ಲ್ಯಾಕ್ ಬುಲ್ ಕೆಫೆಗೆ
ಗಡಿ.
ಬನ್ನಿ ಜನರೇ, ಬ್ಲ್ಯಾಕ್ ಬುಲ್ ಕೆಫೆಗೆ ವಂದನೆಗಳು. ಪಿಕಪ್ ತಂದಿದ್ದೀವಿ, ತುಂಬಿಸ್ಕೊ ಹೋಗ್ತೀವಿ.
Welcome Welcome guys, Black Bull ಕೆಫೆಗೆ.
ticket ತಗೋತೀನಿ ನೋಡಿ. Direct ticket.
Welcome guys.
Ticket ತಗೊಳ್ಳೋ.
ನಮ್ದು ಗಾಡಿ ಟಿಕೆಟ್ ಅಲ್ಲ, ಡೈರೆಕ್ಟ್ ಟಿಕೆಟ್ ನಮ್ದು ಮೇಲಕ್ಕೆ.
ಕಾಣ್ತಾ ಇದೆ ಕರೆಕ್ಟಾಗಿ?
ಜೋಮ ಇದ್ದಂಗಿದೆ.
ಯಾರು?
ಲೋ ಅನ್ನ ನೋಡ್ಲಿ ಸೀದೋಯ್ತಲ್ಲ ಲೋ.
ಲೋ ನೀರ್ ಹಾಕುರ್ಲ. ಕೋಳಿಗೆ ಸ್ನಾನ ಮಾಡಿಸ್ತಾ ನೋಡಿ guys. ಸ್ನಾನ ಮಾಡಿಸ್ತಾನ ಕೋಳಿಗೆ.
ಸೋಪ್ ತಗೊಂಬ, ಸೋಪ್ ನೀಟಾಗಿ.
ಆ ಪ್ಲೇಟ್ ಈಗ ಮೊಟ್ಟೆ ಎಷ್ಟೊಂದು ಸಿಕ್ಕೈತಿ.
ತೆಗಿಬೇಕಲ್ಲ.
ಮಗತು ಪ್ಲೇಟ್ ವೇಸ್ಟ್.
ಮತ್ತೆ
ಚಿಕನ್ ಕಬಾಬ್ ಮಾಡುವ ವಿಧಾನ. ಚಿಕನ್ ಕಬಾಬ್ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಧನಿಯಾ ಪೌಡರ್, ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಹೊಡಿವಿ ನೀಟಾಗಿ. ಮೊಟ್ಟೆ ಇತ್ತು, ಮೊಟ್ಟೆ ಹೊಡೆದಾಕಿದ್ರು, ಮೊಟ್ಟೆನೇ ಇಲ್ಲ.
ಇಲ್ಲೇ ಮೊಟ್ಟೆ.
ಪ್ಲೇಟ್ ಮುಚ್ಬಿಟ್ಟವ್ರೆ.
ನೀಟಾಗಿ ಕಲ್ಸ್ಕೊಳ್ಳಿ. ಅಲ್ಲಿ ಚಿಕನ್ ಮಿಕ್ಸ್ ಮಾಡ್ತಾರೆ, ಅದನ್ನ ತೋರಿಸಿ.
ಇಲ್ಲಿ ಪಟಾಕಿ ಹಾರಿಸ್ತಾರ ಇಲ್ಲಿ. ಆ ಕಡೆ ಹೋಗಂಗಿಲ್ಲ, ಪಟಾಕಿ ಹಾರಿಸ್ತಾರಲ್ಲಿ.
ಎಲ್ಲ ಆಗ್ತಾವ.
ಎಲ್ಲರೂ ವಿಡಿಯೋ ಮಾಡೋಣ ಒಂದ್ಸಲ ಗಾಡಿ.
ನಮ್ಮ ಭಟ್ರು ನೋಡ್ಕೊಳ್ಳಿ, ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಹೇಳ್ಬಿಡಪ್ಪ.
ಪಾಯಸ ಬಂದಿದೆ.
ಓ ಏ
ಅಲ್ಲೊಂದು ಫಂಕ್ಷನ್ ಮಾಡ್ತಾ ಇದೀವಿ, ಅಲ್ಲಿ ಕಾಣ್ತೈತಾ?
ಒಂದೇ ಸಲ ಮುಗ್ದೋಯ್ತು.
ಅದ್ ಬಿಟ್ರೆ ಮತ್ತೆ ಇಲ್ಲೊಂದು.
ಈ ಕಡೆ ಬಂದ್ ಸ್ವಲ್ಪ.
ಹೋಗಿದ್ರಿ ಮೂರು ಜನ?
5 ನಿಮಿಷ ಬ್ರೇಕು. ಅಣ್ಣ ಬರ್ತಾರೆ.
ಎಲ್ಲಿಗೆ ಹೋಗಿದ್ರಲ್ಲ?
ಬ್ರೇಕ್ ಹೋಗಿದ್ವಿ ಬ್ರೋ.
ಯಾವ ಕಡೆಗೆ ಹೋಗಿದ್ರಿ ಬ್ರೇಕ್?
ಅಲ್ಲಿ ಹೋಗು, ಹಿಂಗೆ ಸ್ಟ್ರೈಟ್ ಹೋಗು, ರೈಟ್ ತಿರುಕೋ, ಅಲ್ಲಿ ಮನೆ ಇದಲ್ಲ ಅದ್ರ ಮುಂದೆನೆ ಹೋಗು.
ಇಲ್ಲೇ ಮೇಲ್ಗಡೆ ಮಾಡಕ್ ಹೋಗಿ.
ನೋಡಿ.
ಅಲ್ಲಿ ಹೋಗು ಬೈ. ಅಣ್ಣ ನೋಡ್ಕೊಳ್ಳಿ ಅಂದ್ರೆ ವಿಡಿಯೋ ಮಾಡೋದು.
ಅನ್ನ ಇಟ್ಬಿಟ್ಟು ಇದರ ಮಕ್ಳು ಮೂರ್ ಜನನೇ ಹೊಂಟೋಗವ್ರ ಎಲ್ಗೋ. ಅನ್ನ ಎಲ್ಲ ಸೀದೋಯ್ತು ಗೈಸ್.
ಏನ್ ಭಟ್ರ ಐತಿರೋ.
ಅನ್ನ ಇಟ್ಬಿಟ್ಟು ಹೋಗೋರೆ. ತಿರುಗ್ದೆ ನಾನಿವಾಗ.
ಹೋಗ್ಬಿಟ್ಟಿತ್ತ.
ಇಲ್ಲ, ನಾನು ತಿರುಗ್ದೆ ಇವಾಗ.
ನಡೀಲಿ, ಡೈರಿ ಡೇ ಡೈರಿ ಡೇ ಕೊಡು.
ನೀನ್
ನಡಿ ಗಾಯ್ಸ್, ಹೆಲಿಕಾಪ್ಟರ್ ಆರ್ತಿದೆ.
ನೋಡಿ ಗೈಸ್, ಹೆಲಿಕಾಪ್ಟರ್ ಬಂದೈತೆ ನೋಡಿ ಗೈಸ್.
ತೋರ್ಸು ಝೂಮ್.
ಬನ್ನಿ ಬನ್ನಿ ಜನರೇ.
ಲ್ಯಾಂಡ್ ಮಾಡ್ಸಿರಿ ಕಾರೊಳಗೆ. ಅತಿ ಅತಿ ಜನರೇ, ಅತಿ ಅತಿ ಜನರೇ, ಅತಿ ಅತಿ ಜನರೇ.
ಕಾರ್ ಒಳಗೆ ಲ್ಯಾಂಡ್ ಮಾಡ್ಸಿದ್ವಿ ನೋಡಿ. ಹತ್ತಿ ಹತ್ತಿ ಜನರ ಹೆಲಿಕಾಪ್ಟರ್.
ಚೂರ್ ಹಾಕೋಣ, ಪ್ಲೇಟ್ ಮುಚ್ಕೋಕೆ ಉಪ್ಪು ಹಾಕ್ಬೇಕು.
ಉಪ್ಪೇನ್ ಹಾಕಂಗಿಲ್ಲ ಕಣ್ಲ, ನಾವು ಉಪ್ಪು ಹಾಕಲ್ಲ, ನಮ್ಮ ಮನೆಗಳಲ್ಲಿ ಹಾಕಲ್ಲ
ಅನ್ನಕ್ಕೆ ಉಪ್ಪು ಹಾಕ್ಬೇಕು, ಸಪ್ಪೆ ಬೀಳ್ತದೆ, ಅದಕ್ಕೆ ಉಪ್ಪು ಹಾಕ್ಬೇಕು.
ಆಕ್ಚುಲಿ ಅದು ಹಾಕ್ಬಾರ್ದು ಕಣ.
ಅನ್ನಕ್ಕೆ ಉಪ್ಪು ಹಾಕ್ಬೇಕು.
ಉಪ್ಪು. ನಾವು ಹಾಕೋದಿಲ್ಲ, ಕೆಲವೊಬ್ರು ಹಾಕ್ತಾರೆ, ಕೆಲವರು ಉಪ್ಪು
ಹಾಕ್ಬಾರ್ದು,
ಉಪ್ಪು ಅಂದ್ರೆ ಅನ್ನ ಹೆವಿ
ಹಾಕ್ಬಾರ್ದು ಅನ್ನಕ್ಕೆ.
ಉಪ್ಪು ಯಾಕೆ?
ಅನ್ನ ಹೆವಿ ಸಪ್ಪೆ ಬರ್ತದೆ, ಉಪ್ಪು ಹಾಕೊಂಡು ಸ್ವಲ್ಪ ರುಚಿ ಸಿಗ್ತದೆ.
ಸಾಂಬಾರ್ ಯಾಕೆ ಇರೋದು?
ಹೆವಿ ಉಪ್ಪು ಹಾಕ್ಬಾರ್ದು.
ಲೋ, ಉಪ್ಪು ಹಾಕ್ಬಾರ್ದು ಕಣ, ಉಪ್ಪು ಹಾಕಿದ್ರೆ BP ಜಾಸ್ತಿ ಆಗುತ್ತೆ.
ನೋಡಿ.
ಏನ್ ಮಾಡ್ತಾ ಇದೆ?
ನೀನೇನಿಲ್ಲ, ನೀನೇನ್ ಉಪ್ಪು ಹಾಕ್ತಿದ್ದೆ, ಸೌಟಲ್ಲಿ ಸಾರ್ ಹಾಕ್ತಿದ್ದಿಲ್ಲ.
ಅದು ಎತ್ಕೊಳ್ಳ ಮುಚ್ತಾನ.
ನೀನ್ ಸಾರ್ ಹಾಕ್ದಂಗ ಹಾಕ್ತಂಗಲ್ಲ ಸೌಟಲ್ಲೋ.
ಇಷ್ಟ ಹಾಕುದ್ನಾ?
ಅಲ್ಲ, ಅಂದಲ್ಲ ಉಪ್ಪು ಉಪ್ಪು.
ಎಲ್ಲ ಉಪ್ಪು ಮಾಡಿದ್ದೀನಿ.
ಉಪ್ಪಾದ್ರೆ ಇವರೇ ಕನ್ನಡ ಗಾಯ್ಸ್.
ಏನೋ ಮಾಡಕ್ ಹೋಗಿ ಏನೋ
ಹೇಗೆ ಹೇಗೆ ಫೋಟೋ?
ಫೋಟೋ ತೆಗಿಸ್ತಾವ. ಫೋಟೋ ಹೆಂಗ್ ಬಂದಿದೆ ನೋಡಿ. ಕಬಾಬ್ ಮಾಡ್ಬೇಕಿಲ್ಲ ಕಬಾಬ್.
ಆಯ್ತಾ ಅನ್ನ ಮುಗಿಲ್ಲ.
ಎಲ್ಲದ್ರಲ್ಲೂ ಕಣ್ಣು ಮುಚ್ಕೊಂಡವ್ರೆ.
ನೋಡ್ಕೋ, ಇದು ಬಿರಿಯಾನಿ ಸಟ್ಟು, ಖಾರದ ಬಿರಿಯಾನಿ, ಖಾರದ ಬಿರಿಯಾನಿ. ನೀನಂಗ್ ಕೆಚ್ಚದಾಗೆ ಖಾರ ಆದ್ರೆ ತಿಂತಾರಲ್ಲ, ಹೆಂಗಿದ್ರು ಖಾರದ ಪುಡಿ ಇಲ್ವಲ್ಲ ಜಾಸ್ತಿ.
ಏನಕ್ಕೆ?
ಪಿಂಟಲ್ಲಿ ಹೋಗಿ ಹಿಂಗ್ ವಿಡಿಯೋ ಮಾಡ್ಕೊಬರ್ಲ, ಅದೇನೋ ಮಾಡ್ತಾವ್ರೆ ಅಲ್ಲಿ.
ಕಾಲು ಇಟ್ಬಿಟ್ಟಿದ್ದೀನಿ.
ಅಲ್ಲಿ ಮನ್ಗವನ ಇವನು, ಇಲ್ಲಿ ಮನ್ಗವನೆ. ಹೊಸ ಪ್ಲಾನ್ ನೋಡಿ ಗೈಸ್, ಯಾವ ತರ ಐತೆ ಮಸಾಲ.
ಖಾರದ ಪುಡಿ ರೋಸ್ಟ್ ಮಾಡ್ತಿರೋದು ಅದೇನಾದ್ರು.
ಏ ತೆಗಿಲ್ಲ.
ಅಲ್ಲಿಗೆ ಮಿಕ್ಸ್ ಮಾಡತ್ತಿದ್ದೀನಿ ಅಷ್ಟೊಳಗೆ.
ಮಿಕ್ಸ್ ಇವಾಗ.
ಮೊಬೈಲ್.
ಈಗ ಪ್ರ್ಯಾಂಕ್ ಮಾಡ್ತಿದ್ದೀವಿ ಗೈಸ್, ಯಾರಿಗಾರು ಒಂದು ಕಾಲ್ ಮಾಡ್ಬಿಟ್ಟು ಗೊತ್ತಿರೋ ಫ್ರೆಂಡ್ಸ್ಗೆ.
ಸುಮ್ಮನೆ ಏನಾರ ಗೊತ್ತಾ ಸರ್, ನಿಮ್ಗೆ ಲಾಟ್ರಿ ಹೊಡೆದಿವಿ ಏನೋ ಹೇಳಿ.
ಲಾಟ್ರಿ ಬೇಡಕಂದ.
ನಿಮ್ಮ ಆಟೋದಲ್ಲಿ 8 ಕೇಸ್ ಉಂಟು. ನಾನು ವಿಡಿಯೋ.
ನೀನು ವಿಡಿಯೋ ಮಾಡ್ತಿದ್ದೆ ಗೊತ್ತಾಗ್ಬಾರ್ದ ಕಡೆಗೆ.
ಹಲೋ ಸೂರ್ಯ ಅವರಾ? ನಂಬರ್ ಬತ್ತಾ?
ಮೋಯೆ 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 ಮೋಯೆ
ನಂಬರ್ ಅಂತ ಇವರು ಸುಮ್ಮನೆ ಏನೋ ತಮಾಷೆ
ಗೊತ್ತಾಯ್ತು ಗಾಯ್.
ಮೋಯೆ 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 ಮೋಯೆ.
ಮಾಡ್ಸಿದ್ರ ನಂಬರ್ ಇಲ್ಲ ಅಂತ. ನಂಬರ್ ಏನಾರು ಸೇವ್ ಆಗೈತಾ?
ಓಲಗಣಿ ಅಡೆ ತೊಡೆದ ಓಲಗಿರಿ ಅಡೆ ತೊಡೆದ ತಿರುಗಿಸಿ ನೋಡೋಣ.
ಫೋರ್ಕ್ ಮಸಾಲ ಹಾಕ್ತೀಯ.
ಮೋಯೆ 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 ಮೋಯೆ. ಲೋ ಅಣ್ಣ ನೋಡ್ರಲ್ಲ ರೈಸು.
ತಿರ್ಸ್ತಾ ಬರ್ತಾ ಇದೆ, ಪಕ್ಕ ಹೋಯ್ತೆ.
ಇಲ್ಲ, ಆಫ್ ಮಾಡ್ಬಿಡ್ಲಾ?
ನಾವ್ ಬೇಂದಿಲ್ಲ ಕಂಡ್ಲ ಇನ್ನು.
ಏ ಸುಮ್ಮನೆ ಇಲ್ಲ, ಅದ್ ಮುಚ್ಬಿಟ್ಟು ಸಾಂಬಾರ್ ಏರ್ಬಿಟ್ರೆ ಆಯ್ತದೆ.
ಮುಚ್ಬಿಟ್ಟು ಸಾಂಬಾರ್ ಏರ್ಬಿಡ್ಲ. ಎಂತ ಮಾಡಿದೆ?
ಮೋಯೆ ಮೋಯೆ ಆಯ್ತಿತ್ತು ರೈಸ್, ಇವಾಗ ನೋಡ್ಲಿಲ್ಲ.
ಇದೆಲ್ಲ ಡೈರೆಕ್ಟ್ ಕಲ.
ಸಾಕು.
ಹಾ.
ಅದು ಇದಕ್ಕೆ
ಫುಲ್ ಡೇ ಇದಾಗಿತ್ತು ಗಾಯ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಅಕ್ಕನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು ಗಾಯ್ಸ್.